ಆ ವಿದ್ಯಾರ್ಥಿಗೆ ಎಕ್ಸಾಮ್ ತಪ್ಪಾಗಿದೆ, ನಾನು ಆಗ್ರಹ ಪಡಿಸ್ತೇನೆ. ಆ ವಿದ್ಯಾರ್ಥಿಗೆ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ತೀರ್ಥಹಳ್ಳಿಯ ಒದ್ದೆ ವಿದ್ಯಾರ್ಥಿಗೂ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಅಂತ ನಾನು ಇದು ಮಾಡ್ತೇನೆ, ಸುಮ್ಮನೆ ಅಲ್ಲ. ಎರಡನೇ ಪಾಯಿಂಟ್, ನಿನ್ನೆ ಏನು ಮೊನ್ನೆ ದಿವಸ ಏನು ಕೆಲವು ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅದು ಯಾರ್ದಪ್ಪ ದುಡ್ಡು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ದುಡ್ಡೇನಿತ್ತು ಅದರದ್ದೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಸರ್ಕಾರದ ನೀತಿ ಏನಪ್ಪಾ ಅಂತ ಹೇಳಿದ್ರೆ, ಹಳೆ ಕಲ್ಲು ಹೊಸ ಬಿಲ್ಲು, ಹಳೆ ಕಲ್ಲು ಹೊಸ ಬಿಲ್ಲು. ಈ ಸರ್ಕಾರಕ್ಕೆ ಏನಾರ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರು ಇದೆಯಾ? ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಹೇಳಿದ್ರಿ ಕೆಂಪಣ್ಣ ಅವರು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದು ಬಿಟ್ಟಿದ್ದಾರೆ, ಬೊಮ್ಮಾಯಿ ಅವರೇ ರಾಜೀನಾಮೆ ಕೊಡಿ, ಪೇ ಸಿಎಂ. ನಿಮ್ದು ಯಾವ ಸಿಎಂ? ನಿಮ್ದು ಯಾವ ಸಿಎಂ? ಲೂಟ್ ಸಿಎಂ. ಸಿದ್ದರಾಮಯ್ಯ ಅವರೇ, ನಿಮ್ದು ಯಾವ ಸಿಎಂ? ಲೂಟ್ ಸಿಎಂ. ಲೂಟ್ ನಡೀತಾ ಇದೆ, ದರೋಡೆ ನಡೀತಾ ಇದೆ ಈ ಸರ್ಕಾರದಲ್ಲಿ. ಹೇಳೋರು ಕೇಳೋರು ಯಾರು ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ರೇಪ್ ನಡೀತಾ ಇದೆ. Karnataka has become rape state now. Karnataka rape state ಆಗಿದೆ. ಉತ್ತರ ಕೊಡಬೇಕು ಮಾನ್ಯ ಸಿದ್ದರಾಮಯ್ಯ ಅವರು. ಕರ್ನಾಟಕದಲ್ಲಿ ಬೆಲೆ ಏರಿಕೆ ವಾರ್ ನಡೀತಾ ಇದೆ, ಪ್ರೈಸ್ ಹೈಕಿಂಗ್ ವಾರ್, दाम बढ़ाने का वार चल रहा है कर्नाटक में. ಇದಕ್ಕೆ ಉತ್ತರ ಕೊಡಬೇಕು. 50 ವಸ್ತುಗಳ ಬೆಲೆ ಏರಿಕೆ, ಜೀವನ ನಡೆಸಂಗಿದೆಯಾ? ಜೀವನ ಬಹಳ ದುಸ್ತರ ಆಗಿದೆ, ಜೀವನ ದುಬಾರಿ ಆಗಿದೆ. ಕೂಲಿ ಮಾಡ್ತಕ್ಕಂಥವ್ರ ಪರಿಸ್ಥಿತಿ ಹೇಳತೀರದು. ಯಾರು ಮಹಿಳೆಯರಿಗೆ 2000 ರೂಪಾಯಿ ಹಾಕ್ತಿದ್ದಾರೆ? ಯಾರ ಜೇಬಿನಿಂದ ಕತ್ರಿ ಹಾಕಿ 2000 ರೂಪಾಯಿ ಕೊಡ್ತಾ ಇದ್ದಾರೆ? ಯಾರ ಜೇಬಿನಿಂದ? ಇಲ್ಲಿ ಕೈ ಎತ್ತಾ ಇದ್ದಾರೆ ನೋಡಿ, ನನ್ನ ಜೇಬಿನಿಂದ ಅಂತ ಹೇಳ್ತಾ ಇದ್ದಾರೆ. ಪುರುಷರ ಜೇಬಿನಿಂದ ಒಂದ್ ಕ್ವಾರ್ಟರ್ಗೆ ಎಷ್ಟು ರೂಪಾಯಿ ಹೆಚ್ಚಾಗಿದೆ ರೀ? ಒಂದ್ ಕ್ವಾರ್ಟರ್ಗೆ ಎಷ್ಟು ರೂಪಾಯಿ ಹೆಚ್ಚಾಗಿದೆ? ಕರೆಕ್ಟಾಗಿ ಯಾರಿಗ್ ಗೊತ್ತಿದೆ ಹೇಳ್ರಿ.
ಹೇಳ್ರಿ, ಪರವಾಗಿಲ್ಲ, ಚಿಂತೆ ಮಾಡಬೇಡಿ. ಎಷ್ಟು? 50. ಎಷ್ಟು? 50. ಒಂದು ಕ್ವಾರ್ಟರ್ ತೆಗೆದುಕೊಂಡ್ರೆ 50, ಎರಡು ಕ್ವಾರ್ಟರ್ ತೆಗೆದುಕೊಂಡ್ರೆ 100. ಬೇಜಾರಾದ್ರೂ ಒಂದು ಕ್ವಾರ್ಟ್ರು, ಇನ್ನೂ ಬೇಜಾರಂದ್ರೆ ಎರಡು ಕ್ವಾರ್ಟ್ರು, ಖುಷಿ ಆದ್ರೆ ಒಂದು ಕ್ವಾರ್ಟ್ರು, ಜಾಸ್ತಿ ಖುಷಿ ಆದ್ರೆ ಎರಡು ಕ್ವಾರ್ಟ್ರು, ಬೇಜಾರಾದ್ರೂ ಕ್ವಾರ್ಟ್ರು, ಖುಷಿ ಆದ್ರೂ ಕ್ವಾರ್ಟ್ರು ತಗೊಳ್ಳದೆ ನಿಲ್ಸಂಗಂತೂ ಇಲ್ಲ. ಸರ್ಕಾರಕ್ಕೆ ಆದಾಯ ಟಾರ್ಗೆಟ್ ಎಷ್ಟು ಕೊಟ್ಟಿದ್ದಾರೆ? ಕಳೆದ ಸಾರಿ 39,000 ಕೋಟಿ ಟಾರ್ಗೆಟ್ ಅಬಕಾರಿ ಇಲಾಖೆಗೆ. ಈ ಸಾರಿ ಟಾರ್ಗೆಟ್ ಎಷ್ಟು? 42,000 ಕೋಟಿ ಟಾರ್ಗೆಟ್ ಅಬಕಾರಿ ಇಲಾಖೆಯಿಂದ. ನೋಡಿ ಹೆಂಗ್ ಚಪ್ಪಾಳೆ ಹೊಡಿತಾ ಇದ್ದಾರೆ. ಕೆಲವರಿಗೆ ಖುಷಿ ಆಗತ್ತೆ. ಆದ್ರಿಂದ ಬಂಧುಗಳೇ, ಬಹಳಷ್ಟು ವಿಷಯ ಇದೆ. ಎರಡೇ ಎರಡು ವರ್ಷದಲ್ಲಿ, ಕೇವಲ 2 ವರ್ಷದಲ್ಲಿ ಈ ಸರ್ಕಾರ ಹೋದ್ರು ಶಾಪ ಹೋದ್ರು ಸಾಕಪ್ಪ ಅಂತೇಳಿ ಮಹಿಳೆಯರಿಂದ ಹಿಡ್ಕೊಂಡು, ಹುಡುಗರಿಂದ ಹಿಡ್ಕೊಂಡು, ವಿದ್ಯಾರ್ಥಿನಿಯರಿಂದ ಹಿಡ್ಕೊಂಡು ವೃದ್ಧರ ತನಕ ಎಲ್ಲರೂ ಕೂಡ ಶಾಪ ಹಾಕ್ತಾ ಇದ್ದಾರೆ.